ಬಾ, ಅಷ್ಟೇ ಸಾಕು.
ಜ್ಯೋತಿ, ಈ ನಿನ್ನ ಸೌಂದರ್ಯವನ್ನು ನೋಡ್ತಾ ಇದ್ರೆ ಹೀಗೆ ನೋಡ್ತಾನೆ ಇರ್ಬೇಕನ್ಸುತ್ತೆ. ಹುಣ್ಣಿಮೆಯ ಚಂದ್ರನಂತೆ ಕಂಗೊಳಿಸುತ್ತಿರುವ ಈ ನಿನ್ನ ಮೈಕಾಂತಿಯನ್ನು ನೋಡಿ ಈ ನನ್ನ ಮನ ಮಿಡಿಯುತ್ತದೆ. ಈ ನಿನ್ನ ಸೌಂದರ್ಯ ಚೆಲುವನ್ನ ಈ ನನ್ನ ಭಾವಬಂಧದಿಂದ ಬಂಧಿಸ್ಬೇಕನ್ನಿಸ್ತಾ ಇದೆ ಕಣೆ.
ಹ್ಮ್ ಸಾಕು ಸಾಕು ನಿಮ್ಮ ಚೆಲ್ಲಾಟ. ಅಲ್ಲ, ನಾನು ಮದುವೆ ಆದಾಗಿಂದ ನೋಡ್ತಾ ಇದ್ದೀನಿ, ಚಿನ್ನ ಬಂಗಾರ ಮುತ್ತು ಇದೇನೇನಾ? ಅಲ್ಲ ರೀ, ಮದುವೆ ಆಗಿ ಇಷ್ಟು ದಿನ ಆಯ್ತು, ಒಂದ್ ದಿನನಾದ್ರೂ ಒಂದ್ ಒಳ್ಳೆ ಸೀರೆ ತಕೊಟ್ಟಿದ್ದೀರಾ? ಒಂದ್ ಒಡವೆ ತಕೊಟ್ಟಿದ್ದೀರಾ? ಬರೀ ಚಿನ್ನ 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 ಅಂತಾನೆ ಬಾಯಲ್ಲೇ ಮುಳುಗ್ಸ್ಬಿಟ್ರಿ ನನ್ನ.
ಹೇ ಜ್ಯೋತಿ, ಆಫ್ಟರ್ ಆಲ್ ಸೀರೆ ತಾನೆ ತಂದ್ಕೊಟ್ರಾಯ್ತು, ಅದಕ್ಕೆ ಯಾಕೆ ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊತಾ ಇದೀಯಾ? ನಾನು ಚೆನ್ನಾಗಿ ನೋಡ್ಕೊತಾ ಇಲ್ವಾ?
ಬೇಜಾರಲ್ವೇನ್ರಿ,
ಈ ಮನೇಲಿ ಏನ್ ಕಡಿಮೆ ಆಗಿದೆ, ಏನ್ ಕಡಿಮೆ ಆಗಿದೆ ನಿನಗೆ ಅಂತ?
ಚೆನ್ನಾಗಿ ನೋಡ್ಕೊಂತ ಇದ್ದೀರಾ ರೀ, ಇಲ್ಲ ಅಂತ ಅಲ್ಲ. ನೋಡಿ, ಒಂದ್ ಗಿಡ ಹಾಕಿದ್ರೆ ಅದಕ್ಕೆ ನೀರು ಗೊಬ್ಬರ ಎಲ್ಲ ಹಾಕಿದ್ರೆ ತಾನೇ ಚೆನ್ನಾಗಿ ಬೆಳೆಯೋದು. ಅದೇ ರೀತಿನೇ ಹೆಂಡತಿಗೂ ಒಡವೆ ಬಟ್ಟೆ ಎಲ್ಲ ಈಸ್ಕೊಟ್ರೇನೆ ಚೆನ್ನಾಗಿರೋದು.
ಏ ಜ್ಯೋತಿ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ?
ಏನ್ರಿ ಮಾಡೋದು?
ನಾನು ನೀನು ಚೆನ್ನಾಗಿ ನೋಡ್ಕೊತಾ ಇಲ್ವಾ? ನಿನ್ಗೇನು ಕಡಿಮೆ ಆಗಿದೆ? ಹಾ ನೋಡು, ಹೆಂಗಸರಿಗೆ ಬಾಯಿ ಮುಂದೆ ಏನು ಮಾತು ಸತ್ಯ ಆಯ್ತು ನೋಡು. ನಿನ್ಗೇನ್ ಬೇಕು ಕೇಳಿ ನಾನು ತಂದ್ಕೊಡ್ತೀನಿ.
ಹೌದಾ?
ಇಲ್ದೇ ಇರೋ ವರ್ಷ ಮಾತಲ್ಲ ಯಾಕೆ ತೆಗಿತಾ ಇದೀಯಾ ಅಂತ.
ನಾನು ಕೇಳ್ತಾನೇ ಇದ್ದೀನಿ, ನನಗೊಂದು ನೆಕ್ಲೆಸ್ ಕೊಡ್ಸ್ರಿ, ನನಗೊಂದು ಹ್ಯಾಂಡಲ್ಸ್ ಕೊಡ್ಸ್ರಿ, ಹ್ಮ್ ಅಟ್ಲೀಸ್ಟ್ ಹೋಗ್ಲಿ ಒಂದು ಮುತ್ತಿನ ಸರನಾರು ಕೊಡ್ಸ್ರಿ.
ಹ್ಮ್ ನೆಕ್ಲೆಸ್.
ಬರೀ ಆರ್ಟಿಫಿಷಿಯಲ್ ಹಾಕೊಂಡು ಹಾಕೊಂಡು ಊರ್ ಜನ ಮುಂದೆ ಓಡಾಡಿ ಓಡಾಡಿ ಸಾಕಾಗಿ ಹೋಗಿದೆ ನನಗೆ. ಏನ್ರಿ ಮಾಡೋದು, ಎಲ್ಲನೂ ನಿಮ್ ತಂಗಿ ಕೊಟ್ಟು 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 ನನ್ನನ್ನು ಬಿ ಬಿಕಾರಿ ಮಾಡ್ಬಿಟ್ರಿ.
ಏಯ್ ಏ ಜ್ಯೋತಿ, ಏಕೆ ಏಕೆ ನಿನ್ಗೆ ಇಷ್ಟೊಂದು ಅಸೂಯೆ ಬಂತು? ನನ್ನ ತಂಗಿ ಚೆನ್ನಾಗಿದ್ರೆ ನಾವು ಚೆನ್ನಾಗಿ ಇದ್ದಾಗ ಅಲ್ವಾ?
ಮತ್ತೆ ನಿಮ್ ತಂಗಿನೇ ನೋಡ್ಕೊಂಡು ಮುದ್ದಾಡ್ಕೊಂಡು ಆಡ್ಸ್ಕೊಂಡಿರ್ಬೇಕಿತ್ತು, ನನ್ನನ್ನು ಯಾಕ್ರಿ ಮದ್ವೆ ಆದ್ರಿ?
ಜ್ಯೋತಿ, ಏಕೆ ಈಗ ಎಲ್ಲ ಕೋಪ ಮಾಡ್ಕೊತಿದ್ದೆ? ನಾನಿನ್ನು ಗುಂಟು ಕಾಲಿದ್ದಾಗಿದ್ದೇನೆ ಕಣೆ. ನಾನು ಕಷ್ಟಪಟ್ಟು ದುಡಿದು ನಿನ್ನ ಇಷ್ಟಾರ್ಥಗಳನ್ನ ಈಡೇರಿಸ್ತೀನಿ ನೋಡು. ನೀನು ಯಾವತ್ತು ಕೋಪ ಮಾಡ್ಕೋಬಾರ್ದು, ನಗ್ನಗ್ತಾನದಲ್ಲಿರ್ಬೇಕಷ್ಟೇ. ನನಗೂ ಹೆಂಡತಿ ಮಕ್ಕಳು ಅನ್ನೋ ಆಸೆ ಇರಲ್ವಾ? ಹ್ಮ್
ಇದೆ, ನಾನು ಇಲ್ಲ ಅಂತ ಹೇಳಿಲ್ವಲ್ಲ.
ಹಾ,
ಆದ್ರೆ ನಮ್ಮದು ಒಂದು ಜೀವನ ಅಂತ ಇದೆ ರೀ.
ಹೌದು.
ಮುಂದಕ್ಕೆ ನಮಗೆ ಅಂತ ಮಕ್ಕಳಾದ್ರೆ ಅವ್ರ ಬದುಕನ್ನು ನೋಡ್ಬೇಕಲ್ವಾ? ಸರಿ, ಈಗ ನನಗೊಂದು ಕಂಡೀಷನ್ ಇದೆ, ಅದನ್ನ ನಡ್ಸ್ಕೊಡ್ತೀರಾ?
ಹ್ಮ್, ಕಂಡೀಷನ್ ಏನೇ ಅದು ನಿನ್ನ ಕಂಡೀಷನ್ನು?
ಹೌದು. ಇನ್ನು ಮುಂದೆ ನಿಮ್ಮ ತಂಗಿಗೆ ಯಾವುದೇ ರೀತಿಲೂ ಸಹಾಯ ಮಾಡ್ಕೊಡ್ದು. ಈಗಾಗ್ಲೇ ಅವಳಿಗೆ ಬೇಕಾದಷ್ಟು ಮಾಡಿದ್ದೀರಾ, ಅವಳಿಗೆ ಇನ್ನೇನ್ ಕಡಿಮೆ ಆಗಿದೆ? ಒಳ್ಳೆ ಮನೆಗೆ ಸೇರ್ಸಿದ್ದೀರಾ, ಒಳ್ಳೆ ಶ್ರೀಮಂತರ ಗಂಡ ಇದ್ದಾನೆ, ನೋಡ್ಕೊಂತಾನೆ.
ಹೇ ಜ್ಯೋತಿ, ನನ್ನ ತಂಗಿನ ಏನು ಅಂತ ತಿಳ್ಕೊಂಡಿದ್ದೀಯ? ನೀನ್ ಹೇಳುವಾಗೆ ಅವಳನ್ನ ಶ್ರೀಮಂತರ ಮನೆ ಸೊಸೆ ಮಾಡಿದ್ದೀನಿ. ಅವಳು ಯಾವತ್ತೂ ನಮ್ಮ ಸಹಾಯನ ಕೇಳ್ಕೊಂಡು ಬರಲ್ಲ. ಅದಕ್ಕೆ ಯಾಕೆ ನೀವು ಯೋಚನೆ ಮಾಡ್ತೀಯಾ?
ಒಂದ್ ವೇಳೆ ಬಂದ್ರೆ
ಬಂದ್ರೆ
ನಿಮ್ ತಂಗಿ ಹತ್ರ ನೀವು ಮಾತಾಡ್ಕೊಡ್ದು, ನಾನ್ ಮಾತಾಡ್ತೀನಿ.
ಹ್ಮ್ ಅಮ್ಮನವ್ರ ಅಪ್ಪಣೆ. ಹೇ ಜ್ಯೋತಿ, ಏಕೆ ಏಕೆ ಒಳ್ಳೆ ಹಣ ಒಡವೆ ಅಂತ ಸಾಹಿತ್ಯ? ನಾವು ಸತ್ತಾಗ ಹಣ ಒಡವೆ ನಾವು ಹೊತ್ಕೊಂಡು ಹೋಗ್ತೀವ? ಮನ್ಸಿಗೆ ಜೀವನದಲ್ಲಿ ನೆಮ್ಮದಿ ಮುಖ್ಯ. ಅದೊಂದಿದ್ರೆ ಅದೇ ಸುಖದ ಸಂಸಾರ ಕಣೆ. ಏನ್ ಹೇಳ್ತೀಯ?
ಈ ಮಾತು ನೀವ್ ಹೇಳ್ತಾ ಇದ್ದೀರಾ?
ಹ್ಮ್,
ನಿಮ್ ತಂಗಿ ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಆ ಶೇಖರಂಗ್ ಮೋಸ ಮಾಡಿ ಆ ಶ್ರೀಮಂತರು ಆ ಶ್ರೀಮಂತರ ಹುಡುಗ ಸತ್ಯರಾಜ್ಗೆ ಮದ್ವೆ ಮಾಡ್ಕೊಟ್ರಿ. ಯಾಕೆ ಹೇಳಿ?
ನೋಡು, ನೀನು ಬಾಯಿ ಕೊಡೋದಾಗ ನಂಗೆ ಸಾಧ್ಯ ಇಲ್ಲ. ಒಟ್ನಲ್ಲಿ ಏನಾರ ಮಾಡ್ಕೊಂಡು ಹೋಗು, ನನ್ನ ಹೆಸರಿಗೆ ಕಳಂಕ ಬರಬಾರ್ದು ಅಷ್ಟೇ.
ಅಷ್ಟ್ ಹೇಳಿದ್ರಲ್ಲ, ಅಷ್ಟು ಸಾಕು.
ಹ್ಮ್
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ನಾನ್ ನೋಡ್ಕೊಂತೀನಿ ಅದನ್ನ.
ಏ ಜ್ಯೋತಿ, ಸುಖ ಬಾಯಿಸಿ ಬಂದ ಬಂಟನಿಗೆ ತುಂಬಾ ತೊಂದರೆ ಕೊಡ್ತಾ ಇದೆಯಲ್ಲ. ಏ ಸುಂದರವಾದ ಮನಸ್ಸಿಂದ ಏ ನನ್ನ ಮನಸ್ಸನ್ನು ಸಂತೋಷ ಪಡಿಸಬಾರ್ದ?
ರೀ ಸಾರಿ ರೀ, ನಿಮ್ಮ ಮನ್ಸಿಗೆ ಬೇಜಾರಾಯ್ತಾ?
ಹ್ಮ್ ಹ್ಮ್
ಸಾರಿ ರೀ, ನನ್ನ ಕ್ಷಮಿಸಿ.
ಕ್ಷಮಿಸೋದಾಗಿರ್ಲಿ, ಈಗ ಬಾಯಾರಿಕೆ ಆಗಿದೆ, ಬಾಯಾರಿಕೆನ ತೀರ್ಸ್ಕೊಳ್ಳುವಂತ ಸಮಯ. ಬಾರೆ ಬಾರೇ ನನ್ನ ರಾಣಿ.